ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಮೇಘ ಭಾಗ್ಯ ಮುಂದೆ ಬಂದಿದ್ದಾಯ್ತು. ಹಾಗಿದ್ರೆ ಭದ್ರಕಾಳಿ ಭಾಗ್ಯ ಮುಂದೆ ಈ ಕಡೆ ನಡುಗ್ತಿರುವ ಮೇಘ ಸತ್ಯ ಹೇಳ್ಬಿಡ್ತಾಳ. ಏನಾಗತ್ತೆ? ಬಾಬಾ ಬಂದು ಶ್ರೇಷ್ಠಗೆ ಎಚ್ಚರಿಕೆ ಕೊಟ್ಟದ್ದೇನು? ಅಪ್ಪ ಅಮ್ಮನ ಮುಂದೆ ಶ್ರೇಷ್ಠ ಬಣ್ಣ ಬಟಾ ಬೈಲಾಗೆ ಹೋಯ್ತಾ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠನ ಅಪ್ಪ ಅಮ್ಮ ಕರ್ಕೊಂಡಿದ್ದೆ ನೋಡು, ಒಳ್ಳೆ ಮನಸ್ಸಿಂದ ಪೂಜೆ ಮಾಡು, ದೋಷ ನಿವಾರಣೆ ಆಗಬೇಕು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಶ್ರೇಷ್ಠ ಕೂಡ ಹೇಳ್ತಿದ್ದಾಳೆ. ತದನಂತರ ಹೋಗಬೇಕು ಅಷ್ಟರಲ್ಲಿ ಬಾಬಾ ಬರ್ತಾರೆ. ಬಾಬಾನ ನೋಡ್ತಿದ್ದಾಗ ಈ ಕಡೆ ಶ್ರೇಷ್ಠಗೆ ಶಾಕ್ ಆಗ್ತದೆ. ಹೋಗೋ ಮನಸ್ಸು ಚೆನ್ನಾಗಿರ್ಬೇಕು, ಇಲ್ಲ ಅಂದರೆ ಹೋಗೋ ಕೆಲಸ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನೋಡಮ್ಮ, ನಿನಗೆ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಅನ್ನೋದು ದಯವಿಟ್ಟು ಅರ್ಥ ಮಾಡ್ಕೋ, ಇಲ್ಲ ಅಂದರೆ ಮಾಡೋ ಕೆಲಸ ಯಾವುದು ಕೂಡ ಸರಿ ಇರುವುದಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಒಳ್ಳೆ ಕೆಲಸಕ್ಕೆ ಹೋಗ್ತಿರ್ಬೋದು, ಆದರೆ ಹೋಗ್ತಿರೋರ್ ಮನಸ್ಸು ಸರಿಯಾಗಿರ್ಬೇಕಲ್ವಾ, ಆವಾಗ ಮಾತ್ರ ತಾನೇ ಆ ಒಂದು ಕೆಲಸ ಪೂರ್ತಿಯಾಗೋದು ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ಬಾಬಾ ನೀವು ನೀವು ಏನು ಹೇಳ್ತಿದ್ರ ಅನ್ನೋದು ಅರ್ಥ ಆಗ್ತಿಲ್ಲ ಅಂತ ಅಪ್ಪ ಅಮ್ಮ ಹೇಳ್ತಿದ್ರೆ, ನಾವು ನಮ್ಮ ಮಗಳಿಗೆ ದೋಷ ನಿವಾರಣೆ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹೋಗ್ತಾ ಇದ್ದೀರಾ ಖಂಡಿತ ನಿಜ, ಹೋಗೋ ಮಾರ್ಗ ಸರಿಯಾಗಿದೆ, ಆದರೆ ಹೋಗೋರ್ ಮನಸ್ಸು ಸರಿಯಾಗಿರ್ಬೇಕಲ್ವಾ. ನೋಡಮ್ಮ, ಒಂದು ಸಮುದ್ರ ಅಂತಕ್ಕಂಥದ್ದು ತುಂಬ ಶಾಂತವಾಗಿರತ್ತೆ, ಅದನ್ನು ನೋಡ್ಬೇಕಾದ್ರೆ ತುಂಬ ಚೆಂದ ಕಾಣಿಸುತ್ತೆ. ಅದೇ ಸುನಾಮಿ ಎದ್ರೆ ಚಂಡಮಾರುತಾನೆ ಅಪ್ಪಳಿಸ್ಬಿಡತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾವತ್ತೂ ಕೂಡ ನ್ಯಾಯವಾಗಿ ಹೋಗು, ಜೊತೆಗೆ ಮೊದಲು ಧರ್ಮ ಏನು, ಅಧರ್ಮ ಏನು, ನ್ಯಾಯ ಏನು, ಅನ್ಯಾಯ ಏನು ಅಂತ ಅರ್ಥ ಮಾಡ್ಕೊ. ನ್ಯಾಯನ ಅರ್ಥ ಮಾಡಿಕೊಂಡು ಮುಂದೆ ಸಾಗು, ಆಗ ಮಾತ್ರ ನಿನಗೆ ಒಳ್ಳೇದಾಗತ್ತೆ. ಜೊತೆಗೆ ನೀನು ಏನೇನು ಅಂದ್ಕೊಂಡು ಮಾಡ್ತಾ ಇದೆಯೋ ಅದು ಯಾವುದೂ ಕೂಡ ಖಂಡಿತ ನಡೆಯೋದಿಲ್ಲ, ನೀನು ಗೆಲ್ಲೋದಿಲ್ಲ, ನಿನಗೆ ಸೋಲು ಕಟ್ಟಿಟ್ಟ ಬುತ್ತಿ, ಖಂಡಿತ ನೀನು ಸೋಲ್ತೀಯ. ಅದಕ್ಕೆ ಹೇಳ್ತಿದ್ದೀನಿ, ಯಾವತ್ತೂ ಕೂಡ ಧರ್ಮದ ಮುಂದೆ ಅಧರ್ಮ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ, ಯಾವತ್ತೂ ಕೂಡ ಧರ್ಮನೇ ಗೆಲ್ಲೋದು ಅಂತ ಹೇಳ್ತಾರೆ. ಏನು ನಿಮ್ಗೇನು ಮಾಡೋ ಕೆಲಸ ಇಲ್ವಾ? ನಿಮಗೆ ಕಂಡೋರ್ ಮನೆ ಏನಾಗ್ತಿದೆ ಅಂತ ನೋಡಿಕೊಂಡು ಈ ರೀತಿ ಮಾತಾಡೋದೇನಾ ಕೆಲಸ? ನಿಮಗೆ ಏನು ದುಡ್ಡು ಬೇಕಾ? ಆದರೆ ನೀವು ಎಷ್ಟೇ ಮಾಡಿ ಏನೇ ಮಾತಾಡಿದ್ರು ಕೂಡ ನಾನಂತೂ ನಿಮಗೆ ದುಡ್ಡು ಕೊಡೋದಿಲ್ಲ, ಹೋಗ್ತಾರಿ ಅಂತ ಹೇಳ್ತಿದ್ರೆ. ನಾನು ನಿಜಾನೇ ಹೇಳ್ತಿದ್ದೀನಿ, ದಯವಿಟ್ಟು ಅರ್ಥ ಮಾಡಿಕೊಂಡು ಇನ್ನು ಮುಂದೆನಾದರೂ ತಿದ್ಕೊಂಡು ನಡಿ ಅಂತ ಹೇಳ್ತಿದ್ದಾರೆ. ತದನಂತರ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಿ ಹೋದರೆ ಈ ಕಡೆ ಶ್ರೇಷ್ಠಾಗಿ ಅವ್ರ ತಂದೆ ತಾಯಿ ಏನಿದೆಲ್ಲ ಶ್ರೇಷ್ಠ ಅವ್ರಿಗೆ ಏನು ಹೇಳಿದ್ರು ಅಂತ ಹೇಳ್ತಿದ್ರೆ, ನನಗೇನು ಗೊತ್ತು ಏನು ಹೇಳಿದ್ರು ಅಂತ ನನ್ನನ್ನು ಕೇಳ್ತಾ ಇದ್ದೀರಲ್ಲ ಅಂತ ಹೇಳ್ತಿದ್ರೆ, ಅವರು ನಿನಗೆ ಯಾಕೆ ಆ ರೀತಿ ಹೇಳಿದ್ರು ಅಂತ ಕೇಳ್ತಿದ್ದಾರೆ. ಏನಿದು ಸೊಸೆ ಮುದ್ದು ಸುನಾಮಿ ಚಂಡಮಾರುತ ಅಂತ ಎಲ್ಲ ಹೇಳ್ತಾ ಇದ್ದಾರೆ, ಏನದು ಆ ಚಂಡಮಾರುತ ಭಾಗ್ಯನೇ ಇರಬಹುದಾ ಅಂತ ಹೇಳಿ ಇಲ್ಲಿ ಸುಂದ್ರಿಯವರು ಶ್ರೇಷ್ಠನ ಇನ್ನಷ್ಟು ಹೆದರಿಸ್ತಿದ್ದಾರೆ. ಜೊತೆಗೆ ಈ ಕಡೆ ಅಪ್ಪ ಅಮ್ಮಂಗೆ ಫುಲ್ ಕನ್ಫ್ಯೂಷನ್ ಆಗ್ತದೆ, ಏನು ನಡೀತದೆ, ನಾವು ಹೋಗೋ ದಾರಿ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಅನಿಸುತ್ತೆ, ನಾವೇನೋ ತಪ್ಪೇ ಮಾಡ್ತಿರ್ಬೇಕು ಅಂತ ಇಲ್ಲಿ ಅಪ್ಪ ಕೂಡ ಯೋಚನೆ ಮಾಡ್ತಿದ್ದಾರೆ. ನಂತರ ಈಗೇನು ನಿಮಗೆ ಪೂಜೆ ಆಗಬೇಕೋ ಇಲ್ವೋ, ಪೂಜೆ ಆಗಬೇಕು ಅಂದರೆ ಈಗ ಬನ್ನಿ, ಇಲ್ಲ ಅಂದರೆ ನಾನು ಹೋಗ್ತೀನಿ ವಾಪಸ್ ಅಂತ ಹೇಳ್ತಾರೆ. ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಕೊಂಡು ಸರಿ ಹೋಗೋಣ ಅಂತ ಹೇಳಿದ್ರೆ ಈ ಕಡೆ ಸುಂದ್ರಿಯವ್ರು ಬಂದಿದ್ದ, ನಾನು ನನ್ನ ಸೊಸೆ ಮುದ್ದು ಜೊತೆ ಮುಂದೆ ಕೂತ್ಕೋತೀನಿ, ನೀವಿಬ್ಬರು ಗಂಡ ಹೆಂಡತಿ ಹಿಂದೆ ಕೂತ್ಕೊಳ್ಳಿ ಅಂತ ಹೇಳಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಆ ಒಂದು ಶಾಸ್ತ್ರ ಮಾಡೋದಕ್ಕೆ ಹೊರಡ್ತಿದ್ದಾರೆ. ತದನಂತರ ಈ ಕಡೆ ಆಕೆನ ತುಂಬ ನಾಜೂಕಾಗಿ ವಿಚಾರ ಮಾಡ್ತಿದ್ದಾರೆ ಪೂಜಾ ಮತ್ತು ಹಿತ. ಆದರೆ ಮೇಘ ಏನೇ ಮಾಡಿದ್ರು ಕೂಡ ಬಾಯ್ ಬಿಡ್ತಿಲ್ಲ. ನೀವು ಎಷ್ಟು ತೊಗೊಂಡ್ರಿ, ಯಾರು ನಿಮಗೆ ಫಂಡಿಂಗ್ ಮಾಡಿದ್ದು ಭಾಗ್ಯ ವಿಶ್ವನ ವೈರಲ್ ಮಾಡೋದಕ್ಕೆ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ, ಫಂಡಿಂಗ್ ಗಿಂಡಿಂಗ್ ಅದೆಲ್ಲ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಪೂಜಾ ರೆಬಲ್ ಆಗ್ತಾಳೆ. ನಿಮಗೆ ನಾಚಿಕೆ ಆಗೋದಿಲ್ವಾ, ಇನ್ನೊಬ್ರು ಲೈಫ್ನ ಈ ರೀತಿ ಸ್ಪಾಯ್ಲ್ ಮಾಡ್ತಿದ್ರಲ್ಲ ನಿಮ್ಮ ದುಡ್ಡುಗೋಸ್ಕರ ಅಂತ ಕೇಳ್ತಿದ್ದಾಗೆ ಏನು ಈ ಈ ರೀತಿ ಯಾಕೆ ಮಾತಾಡ್ತಿದ್ರ ಅಂತ ಮೇಘ ಹೇಳಿದ ತಕ್ಷಣ ಜಸ್ಟ್ ತಮಾಷೆ ಮಾಡಿದೆ ಅಷ್ಟು, ಅದಕ್ಕೋಸ್ಕರ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ, ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ನನಗೆ ಅರ್ಥ ಆಗ್ತದೆ, ನೀವು ನನ್ನ ಪರೀಕ್ಷೆ ಮಾಡ್ತಿದ್ರ ಅಲ್ವಾ, ನಾನು ಕಾಪಾಡ್ತೀನ ಸೀಕ್ರೆಟ್ನ ಇಲ್ಲ ಇಲ್ವಾ ಅಂತ. ಖಂಡಿತ ಸೀಕ್ರೆಟ್ನ ಕಾಪಾಡ್ತೀನಿ, ನೀವೇನು ಕೂಡ ಯೋಚನೆ ಮಾಡಬೇಡಿ, ನನ್ನ ನಂಬೋದು ನೀವು, ನಾನೇ ಹಾಕ್ಕೊಂಡಿದ್ದೀನಲ್ವ ನನ್ನ ಪೇಜಲ್ಲಿ ಸೀಕ್ರೆಟ್ನ ಕಾಪಾಡ್ತೀನಿ ಅಂತ ಹೇಳ್ತಾರೆ ಮೇಘ. ನಿಮಗೆ ಫಾಲೋವರ್ಸ್ ಎಲ್ಲ ಕಡಿಮೆ ಆಗಲ್ವಾ ಈ ರೀತಿ ಪೋಸ್ಟ್ಗಳನ್ನೆಲ್ಲ ಮಾಡಿದಾಗ ಅಂದಾಗ, ನೀವೇನೂ ಕೂಡ ವರಿ ಮಾಡ್ಕೋಬೇಡಿ, ನಿಮ್ಮದು ಎಲ್ಲಿ ತನಕ ರೀಚ್ ಆಗಬೇಕು ಅಲ್ಲಿ ತನಕ ರೀಚ್ ಆಗೇ ಆಗತ್ತೆ ಅಂತ ಮೇಘ ಹೇಳ್ತಾರೆ. ತದನಂತರ ಮತ್ತೊಮ್ಮೆ ಈ ಕಡೆ ಪೂಜಾ ನಾಟಕ ಮಾಡೋ ಹಾಗೆ ಮಾಡಿ ಸುಮ್ಮನೆ ಜಸ್ಟ್ ಕೇಳಿದೆ ಅಂತ ಹೇಳಿ ಮತ್ತೆ ಅದೇ ಭಾಗ್ಯ ಬಗ್ಗೆ ನೀವು ಎಷ್ಟು ಫಂಡಿಂಗ್ ಮಾಡಿದ್ರ ಅಂತ ಗೊತ್ತಾದರೆ ನಾವು ಕೂಡ ಅದೇ ವಿಷಯನ ಮಾತಾಡ್ಬೋದು, ಎಷ್ಟು ಬಾರ್ಗೇನ್ ಮಾಡಬಹುದು, ಎಷ್ಟು ತಗೋತೀರಾ, ಭಾಗ್ಯ ವಿಷಯಕ್ಕೆ ಎಷ್ಟು ತಗೊಂಡ್ರಿ, ಯಾರು ನಿಮಗೆ ಫಂಡ್ ಮಾಡಿದ್ದು ಅಂತಾನೆ ಪದೇ ಪದೇ ಕೇಳ್ತಿದ್ದಾಗ ಈ ಕಡೆ ಅನುಮಾನ ಬಂದ್ಬಿಡುತ್ತೆ, ಯಾಕೆ ಇವರು ಸುತ್ತಿ ಬಳಸಿ ಇದನ್ನೇ ಕೇಳ್ತಿದ್ದಾರೆ, ನಾನೇನಾದರೂ ಟ್ರ್ಯಾಪ್ ಆಗಿದ್ದೀನ ಅಂತ ಮೇಘ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಿದ್ದೆ ತಡ, ತಕ್ಷಣ ನನಗೆ ಇನ್ನೊಂದು ಕ್ಲೈಂಟ್ ಮೀಟಿಂಗ್ ಇದೆ, ನಾಳೆ ಫೋನಲ್ಲೇ ಮಾತನಾಡೋಣ ಅಂತ ಹೇಳಿ ಬಿಲ್ ಪೇ ಮಾಡಿ ಹೋಗೇ ಬಿಡ್ತಾಳೆ. ಏನಿದು ಹೋಗೇ ಬಿಟ್ಲಲ್ಲ, ಏನು ಮಾಡೋದು ಅನ್ಕೋತಿದ್ದಾಗೆ ಈ ಕಡೆ ಭಾಗ್ಯ ಕಾಲ್ ಮಾಡ್ತಾರೆ. ಏನಾಯಿತು ಬಾಯ್ ಬಿಟ್ಲಾ ಅಂತ ಹೇಳಿದಾಗ, ಇಲ್ಲ ಅಕ್ಕ ಇನ್ನೂ ಕೂಡ ಬಾಯ್ ಬಿಟ್ಟಿಲ್ಲ, ಎಷ್ಟೇ ನಾಜೂಕಾಗಿ ಕೇಳಿದ್ರು ಬಾಯ್ ಬಿಡ್ತಿಲ್ಲ ಅಂದಾಗ ನಾನು ಬರಲ್ಲ ಅಂದಾಗ, ಇಲ್ಲ ಅಕ್ಕ ನೀನೇನೀಗ ಬರೋದು ಬೇಡ, ನಾವೇ ಟ್ರೈ ಮಾಡ್ತೀವಿ, ಆಗಲಿಲ್ಲ ಅಂದಾಗ ನಿನ್ನ ಕರಿತೀನಿ, ಮಾಸಾಗಿ ಎಂಟ್ರಿ ಕೊಡು ಅಂತ ಪೂಜಾ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಮತ್ತೆ ಅವರಿಂದನೇ ಹೋಗ್ತಿದ್ರೆ ಈ ಕಡೆ ಪೂ ಭಾಗ್ಯ ಅಂತೂ ನನ್ನ ಫ್ಯಾಮಿಲಿನೇ ನನ್ನ ಅತ್ತೆ ಮಾವನ ತಲೆ ತಗ್ಸಂಗೆ ಮಾಡಿ ನಮ್ಮ ಮರ್ಯಾದೆನ ಬೀದಿಲಿ ಹರಾಜು ಹಾಕಿದ್ದು ಯಾರು ಅಂತ ಗೊತ್ತಾದರೆ ಖಂಡಿತ ನಾನಂತೂ ಅವ್ರನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ ಆ ಕಡೆ ಕುಸುಮ ಆಂಟಿಗೆ ಕಾಲ್ ಮೇಲೆ ಕಾಲ್ ಬರ್ತದೆ. ಏನಿದು ನಿನ್ನ ಸಂಸಾರದಲ್ಲಿ ಹಾಸಿ ಹೊತ್ಕೊಳ್ಳೋಷ್ಟಿದೆ, ನನ್ನ ಭಾಗ್ಯ ಏನು ಅಂತ ಗೊತ್ತಿದ್ದು ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ, ಇನ್ನೊಮ್ಮೆ ಈ ರೀತಿ ಮಾತಾಡಿದ್ರೆ ನಾನೇನಿಲ್ಲ ಅಲ್ಲೇ ಬಂದು ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿ ಕುಸುಮ ಆಂಟಿ ಫೋನಲ್ಲಿ ಯಾರಿಗೋ ಗ್ರಹಚಾರ ಬಿಡಿಸ್ತಾ ಇದ್ದಾರೆ. ನಂತರ ಮೇಘ ಹತ್ರ ಹೋಗ್ತಾರೆ ಹಿತ ಮತ್ತು ಪೂಜಾ ಇಬ್ಬರು ಕೂಡ. ನಂತರ ಏನಿದು ಬೆಂಬಿಡದೆ ಕಾಡ್ತಿದ್ರಲ್ಲ, ನಂಗೆ ಮೀಟಿಂಗ್ಗೆ ತಡ ಆಗ್ತದೆ, ನಾನು ಹೋಗಬೇಕು, ಬೇರೆ ಕ್ಲೈಂಟ್ನ ಭೇಟಿ ಮಾಡಬೇಕು ಅಂತ ಮೇಘ ಹೇಳಿದ್ರೆ ಇನ್ನೂ ಕೂಡ ನಮ್ಮ ಮಾತುಕತೆನೇ ಮುಗ್ದಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ರೆಬಲ್ ಆದಂಥ ಪೂಜಾ ಕೈಯನ್ನು ಇಟ್ಕೊಂಡ್ಬಿಡ್ತಾಳೆ. ಏನಿದಲ್ಲ ಅಂತ ಕೇಳ್ತಿದ್ರೆ ನನ್ನ ಫ್ರೆಂಡು ಪೂಜಾ ಅವಳು ಸ್ವಲ್ಪ ಕೋಪಿಷ್ಟೆ, ಬಟ್ ನಾನು ಸಾಫ್ಟಾಗಿ ಕೇಳ್ತಿದ್ದೇನೆ, ದಯವಿಟ್ಟು ಹೇಳ್ಬಿಡಿ ಭಾಗ್ಯ ವಿಷಯಕ್ಕೆ ನೀವು ಎಷ್ಟು ದುಡ್ಡು ತೊಗೊಂಡ್ರಿ, ಯಾರು ಫಂಡ್ ಮಾಡಿದ್ದು ಅಂತಿದ್ರೆ ನಿಮ್ಗೆ ಯಾಕೆ ಈ ವಿಷಯ ಎಲ್ಲ ಕಟ್ಕೊಂಡು ನಾನು ಯಾವುದೇ ಕಾರಣಕ್ಕೂ ನೀವು ಏನೇ ಮಾಡಿದ್ರು ಕೂಡ ಹೇಳುವುದಿಲ್ಲ, ಇದಕ್ಕೆಲ್ಲ ನಾನು ಹೆದರೋದು ಇಲ್ಲ, ಬಗ್ಗೋದು ಇಲ್ಲ, ನಿಮ್ಮಂಥವ್ರನ್ನ ನಾನು ನನ್ನ ಫೀಲ್ಡಲ್ಲಿ ಎಷ್ಟು ಜನ ನಾನು ನೋಡಿಲ್ಲ ಅಂತ ಹೇಳಿ ಈ ಕಡೆ ಮೇಘ ಹಾಗೆ ಹೋಗೇ ಬಿಡ್ತಾಳೆ. ತದನಂತರ ಈ ಕಡೆ ಏನು ಮಾಡೋದು, ಹೋಗೇ ಬಿಟ್ಲಲ್ಲ ಪೂಜಾ ಅಂತ ಹಿತ ಕೇಳ್ತಿದ್ರೆ ನನ್ನ ಹತ್ರ ಬೇರೆದೇ ಐಡಿಯಾ ಇದೆ, ಇವಳನ್ನ ಅಕ್ಕನ್ನೇ ಹ್ಯಾಂಡಲ್ ಮಾಡಬೇಕು, ನಮಗೆ ಇವಳು ಬಗ್ತಾ ಇಲ್ಲ ಅಂತ ಹೇಳಿದಾಗ ಹೇಗೆ ಭಾಗ್ಯ ಅವ್ರ ಹತ್ರ ಕರ್ಕೊಂಡು ಹೋಗೋದು ಅಂತ ನನ್ನ ಹತ್ರ ಬೇರೆದೇ ಪ್ಲ್ಯಾನ್ ಇದೆ ಅಂತ ಹೇಳಿ ಒಂದು ಮಾಸ್ಕನ್ನು ತೋರಿಸ್ತಾರೆ. ನಂತರ ಎಂಥ ಎಂಥ ಕ್ಲೈಂಟ್ಸ್ ಇರ್ತಾರೋ ಏನು ಅಂತ ಕಾರನ್ನು ಹತ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಹಿತ ಮತ್ತು ಪೂಜಾ ಬರ್ತಾರೆ. ಬಂದಿದ್ದೆ ಈ ಕಡೆ ಮೇಘ ಅಂತ ಹೇಳಿದ್ದೆ ಈ ಕಡೆ ಮಾಸ್ಕ್ ಹಾಕ್ಬಿಡ್ತಾರೆ. ಬಿಟ್ಬಿಡಿ ನಾನು ಯಾಕೆ ಈ ರೀತಿ ಮಾಡ್ತಿದ್ರ ಅಂತ ಹೇಳ್ತಾ ಇದ್ರು ಕೂಡ ಈ ಕಡೆ ದರ ದರ ಅಂತ ಹೇಳ್ಕೊಂಡು ಬಂದಿದ್ದೆ ಭಾಗ್ಯ ಎಲ್ಲಿದ್ದಾರೋ ಅಲ್ಲಿಗೆ ಕರ್ಕೊಂಡು ಬರ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಪೂಜಾಕ್ಕೆ ಕಾಲ್ ಮಾಡ್ತಿದ್ದಾರೆ, ಏನಿದು ಇನ್ನಷ್ಟು ಹೊತ್ತಾದರೂ ಬರಲೇ ಇಲ್ವಲ್ಲ ಅಂತ. ಅಷ್ಟರಲ್ಲಿ ಅವರು ಹೇಳ್ಕೊಂಡು ಬರ್ತಿರೋದನ್ನ ನೋಡಿ ಶಾಕ್ ಆಗುತ್ತೆ. ನಂತರ ಇಲ್ಲಿಗೆ ಹೇಳ್ಕೊಂಡು ಬರ್ತಾರೆ, ಏನಿದೆಲ್ಲ ಯಾರಾದರೂ ನೋಡಿದ್ರೆ ಏನು ಅನ್ಕೊಳ್ಳಲ್ಲ, ಯಾರಿದು ಅಂದಾಗ ಮೇಘ ಅಕ್ಕ ಬಗ್ತಾ ಇರಲಿಲ್ಲ, ಅದಕ್ಕೆ ಹೇಳ್ಕೊಂಡು ಬರಬೇಕಾಯ್ತು. ಈಗಲೂ ಕೂಡ ನೀನು ಯಾರ್ಯಾರು ಏನೇನು ಅನ್ಕೋತಾರೋ ಅಂತ ಈ ರೀತಿ ಆಡಿದ್ರೆ ಪಾಪದೊಳ ಆಡೋದ್ರಿಂದನೇ ಇವರೆಲ್ಲ ನಿನಗೆ ಈ ರೀತಿ ಮಾಡ್ತಿರೋದು. ಏನೇ ಬಾಯ್ ಹೇಳಿದ್ರು ಕೂಡ ಬಾಯ್ ಬಿಡ್ತಾ ಇಲ್ಲ ಇವಳು, ಅದಕ್ಕೋಸ್ಕರ ನಿನ್ನ ಹತ್ರನೇ ಕರ್ಕೊಂಡು ಬಂದೆ ಅಂತ ಹೇಳ್ತಿದ್ದಾಗೆ ಮಾಸ್ಕ್ನ ಓಪನ್ ಮಾಡ್ತಾರೆ. ಭಾಗ್ಯನ ನೋಡಿ ಆಕೆಗೆ ಶಾಕ್ ಆಗ್ತದೆ. ನಾನು ಯಾರು ಅಂತ ಗೊತ್ತದೆ ಅಲ್ವಾ ನಿಮಗೆ, ನಾನು ಏನಾದರೂ ಮಾಡಿದ್ನ, ನಾನೇನಾದರೂ ತೊಂದರೆ ಮಾಡಿದ್ನಾ ಅಂತ ಕೇಳ್ತಿದ್ದಾರೆ ಭಾಗ್ಯ. ಇಲ್ಲ ಅಂದಾಗ ಮತ್ತಿನ್ ಯಾಕೆ ನನಗೆ ಆ ರೀತಿ ಮಾಡಿದ್ರಿ ಹೇಳಿ, ಯಾಕೆ ನನ್ನ ಮರ್ಯಾದೆನ ಬೀದಿಗೆ ತೆಗೆದ್ರಿ ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ಇಲ್ಲಿ ಮೇಘಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಭಾಗ್ಯ ಸ್ಟೈಲಲ್ಲಿ ವಿಚಾರ ಮಾಡಿದ್ರೆ ಖಂಡಿತ ಮೇಘ ಬಾಯ್ ಬಿಡಲೇಬೇಕಾಗುತ್ತೆ. ದೇವಸ್ಥಾನಕ್ಕೆ ಹೋಗಿರೋ ಶ್ರೇಷ್ಠ ಕಥೆ ಮುಗೀತು. ಭಾಗ್ಯ ರೆಬಲ್ ಎಂಟ್ರಿ ಕೊಟ್ಟರೆ ಶ್ರೇಷ್ಠ ಕಥೆ ಏನಾಗುತ್ತೋ ಅಲ್ಲಿ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.